ವಿಮೆ ಕಂಪನಿಯವರನ್ನ ರೈತರಿಗೆ ಮೋಸ ಮಾಡುತ್ತಿದ್ದು ವಿಮೆ ಕಂಪನಿಯ ಮಾಲೀಕರನ್ನ ರೈತರೊಡನೆ ಮಾತುಕತೆಗೆ ಕರೆಸಿ ವಿಮೆ ಪರಿಹಾರ ಹಣವನ್ನು ಮಂಜೂರು ಹೇಳಿ ಒತ್ತಾಯ ಮಾಡ್ತಿದೆ ಮಹಾತ್ಮ ಗಾಂಧಿ ಉದ್ಯೋಗಾತ್ರಿ ಯೋಜನೆಯಲ್ಲಿ ರೈತರ ಕೆಲಸಗಳಿಗೆ ಶೇಕಡಾ ಮೂವತ್ತರಷ್ಟು ಮೀಸಲಾತಿಯನ್ನು ಕೊಡಬೇಕಂತೇಳಿ ಒತ್ತಾಯ ಬರಗಾಲ ಘೋಷಣೆಯಲ್ಲಿ ಬರುವ ಎಲ್ಲ ತಾಲೂಕುಗಳಿಗೆ ಪರಿಹಾರ ಹಣ ಬಾಕಿ ಇತ್ತು ಪರಿಹಾರ ಹಣ ಬಾಕಿ ಇದ್ದು ಕೂಡಲೇ ಸರ್ಕಾರ ರೈತರ ರೈತರ ಖಾತೆಗಳಿಗೆ ಹಣ ಜಮಾ ಮಾಡಬೇಕು ರಸಗೊಬ್ಬರ ಮಾರಾಟ ಮಾಡುವ ಅಂಗಡಿಗಳಲ್ಲಿ ಗೊಬ್ಬರಗಳಿಗೆ ಲಿಂಕ್ ಅಳವಡಿಕೆ ಮಾಡಿದ್ದು ಅವಶ್ಯಕತೆ ಇಲ್ಲದೆ ಇರುವ ಗೊಬ್ಬರಕ್ಕೆ ರೈತರ ಹಣ ವ್ಯರ್ಥವಾಗುತ್ತಿತ್ತು ಕೂಡಲೇ ರಸಗೊಬ್ಬರಕ್ಕೆ ಇರುವ ಲಿಂಕ್ ಬಂದ್ ಮಾಡಿ ರೈತರಿಗೆ ಅವಶ್ಯವಿರುವ ಗೊಬ್ಬರವನ್ನು ಕೊಂಡುಕೊಳ್ಳಲು ಅವಕಾಶ ಮಾಡಿಕೊಡಬೇಕು ಮಹದಾಯಿ ನದಿ ನೀರಿನ ಜೋಡಣೆ ಕಾರ್ಯವು ಕೂಡಲೇ ಪ್ರಾರಂಭಿಸಿ ರೈತರಿಗೆ ನದಿ ನೀರಿನ ಅನುಕೂಲ ಮಾಡಿಕೊಡಬೇಕು ಅರವತ್ತು ವರ್ಷ ಮೇಲ್ಪಟ್ಟ ರೈತರಿಗೆ ಸುಮಾರು ಐದು ಸಾವಿರ ರೂಪಾಯಿ ಪಿಂಚಣಿಯನ್ನು ಘೋಷಣೆ ಮಾಡಬೇಕು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರೈತರ ಪ್ರತಿ ಟನ್ ಕಪ್ಪಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಗಳನ್ನು ಘೋಷಣೆ ಮಾಡಿ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕಂತ ಹೇಳಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಮಾನ್ಯ ಅಧಿಕಾರಿಗಳಿಗೆ ತಮ್ಮ ಒತ್ತಾಯವನ್ನು ಮಾಡುತ್ತೆ ರೈತರು ನೋಡ್ತಾರ ಇಲ್ಲ ಅಂತ ಅವ್ರಿಗೆ ಮಾತ್ರ ರೈತರ ಪರಿಹಾರ ರೈತರ ಬೆಳೆಮ ರೈತರಿಗೆ ಸರಿಯಾದ ಬಾಗಲ್ದಾಗ ಅಡಿಗೆ ಮಾಡುವಂತ ರೈತರ ಅಕ್ಕತಿ ಇವತ್ತು ರೈತರೆಲ್ಲ ಶಾಂಪಾಲಿ ಅತ್ಯುತ್ತಿ ಕೊಡುವಂತ ಕಾರ್ಯಕ್ರಮ ಹಾಕೊಂಡಿದ್ರು ತಕ್ಷಣ ಭಾಗದ ರೈತರಿಗೆ ನಮ್ಮ ಬೌಲೊಂಗರು ಪಟ್ಟ ಕ್ಷೇತ್ರದಾಗ ಕಿತ್ತೂರು ಮತಕ್ಷೇತ್ರದಾಗ ಸಾಮಿ ಮತಕ್ಷೇತ್ರದಾಗ ನಾಲ್ಕು ಮಂದಿ ಶಾಸಕರಿಗೆ ಇರೋದು ಇಷ್ಟ ರೈತರ ಕಡೆ ಗಮನ ಕೊಡ್ರಿ ರೈತರ ಕಡೆ ಮಕ ಮಾಡ್ರಿ ರೈತರ ಬೇಗ ಏನಾಗುತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೈಸಿ ಯೋಗ್ಯ ಪರಿಹಾರ ಕೊಡಿಸುವಂತ ಕೆಲಸ ಮಾಡಬೇಕು ಮಾಡ್ಬೇಕು ಮಾಡುವ ಹೋಗಿ ಹೊರಗೆ ಅಂತ ಹೇಳಿ ಇವತ್ತು ನಮ್ಮ ಜಾಗದ ಶಾಸಕರಿಗೆ ನಾವು ಒಂದು ಮನವಿ ನಮ್ಮ ಬಾಯಿಲೆ ಈಗ ಕಾಗ ಕೊಟ್ಟಿದ್ದೇವೆ ಈಗ ಬಾಯ್ಲೆಂಟಿದ್ದೇವೆ ದಯಮಾಡಿ ತಕ್ಷಣ ಒಂದು ಎರಡು ದಿನದಾಗಿ ಈ ರೈತರ ಸಮಸ್ಯೆಗಳನ್ನು ಬಗೆಹರಿಸ ಬೇಕಂತ ಹೇಳಿ ಕೇಳ್ಕೊಂಡ ಎ ಸಿ ಅವ್ರಿಗೆ ಮನವಿ ಕೊಡಕ್ಕೆ ಹೊಂಟಿದ್ದೇವೆ ಎಲ್ಲಾ ರೈತ ಅಂತ ಶಾಂತ ರೀತಿಯಿಂದ ಎ ಸಿ ಆಫೀಸ್ಗೆ ಬಂದ ಎ ಸಿ ಅವ್ರಿಗೆ ಒಂದು ಎಚ್ಚರಿಕೆ ಕೊಡೋಣ ಅಂತ ಹೇಳಿ ಕೇಳ್ಕೊಂಡ هوڙا ٿو آهي ثاني هوڙا ٿا جي